ಪ್ರಿಯ ವಾಚಶ್ವಿನಿಯ ವೀಕ್ಷಕ ವೃಂದಕ್ಕೆ ಸ್ವಾಗತ. ಈ ದಿನ ವಿಶೇಷವಾಗಿ ಶಮೀ ವೃಕ್ಷದ ಮನೆ ಮದ್ದಿನ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಬಹಳ ಅದ್ಭುತ ಚಮತ್ಕಾರಿ ಮನೆ ಮದ್ದು ಶಮೀ ವೃಕ್ಷದ ಎಲೆಗಳು, ಹೂಗಳು, ಆಮೇಲೆ ತೊಗಟೆ, ಹಣ್ಣು, ಕಾಯಿ, ಬೇರು, ಸಂಪೂರ್ಣ ಶಮಿ ವೃಕ್ಷವೇ ಮನೆ ಮದ್ದಿನ ಬಹಳ ದೊಡ್ಡ ಆಗರ. ಯಾಕೆ ಗೊತ್ತಾ? ವಾತ, ಪಿತ್ತ, ಕಫ ಈ ಮೂರು ತ್ರಿದೋಷ ಅನ್ನೋದು ಮನುಷ್ಯನನ್ನ ಕಾಡಿಸೋದು. ಈ ಮೂರು ದೋಷಗಳಿಗೆ ಯಾವ ಸಸ್ಯ, ಯಾವ ಮರ, ಯಾವುದರಿಂದ ಪರಿಹಾರ ಸಿಗತ್ತೆ, ಅದು ಮನುಷ್ಯನಿಗೆ ಸಂಪೂರ್ಣ ಆರೋಗ್ಯಕಾರಿಯಾಗಿರುವಂತಹ ಸಸ್ಯ ಪ್ರಭೇದ ಅಂತ ನಾವು ಗುರುತಿಸ್ತೇವೆ. ಅದರಲ್ಲಿ ಶಮಿ ವೃಕ್ಷ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಮನುಷ್ಯನಿಗೆ ಆರೋಗ್ಯಕಾರಿಯಾಗಿದೆ. ಹಾಗಾದರೆ ಈಗ ಒಂದೊಂದಾಗಿ ನೋಡ್ಕೊಳ್ತಾ ಹೋಗೋಣ, ಇದು ಯಾವ ರೀತಿಯ ಆರೋಗ್ಯಕಾರಿ ಮನೆ ಮದ್ದುಗಳನ್ನು ಹೊಂದಿದೆ. ಮೊದಲನೇದಾಗಿ BP control. ದೇಹದೊಳಗಡೆ ಇರುವಂತಹ ರಕ್ತದ ಏರುಪೇರನ್ನು ಸರಿ ಮಾಡತ್ತೆ. ಆಗ ಚಂಚಲ ಚಿತ್ತ ಮನಸ್ಥಿತಿ, ಕೋಪೋದ್ರೇಕಗೊಳ್ಳೋದು, ಆಮೇಲೆ ಟೆನ್ಷನ್ ಆಗೋದು, ಈ ಎಲ್ಲ ಸಮಸ್ಯೆಗಳನ್ನು ನಿವಾರಿಸುವಂಥದ್ದು ಶಮಿ ವೃಕ್ಷದ ಪತ್ರೆಗಳು. ಅದರ ಎಲೆಗಳನ್ನು ತೆಗೆದುಕೊಂಡು ಬರೋದು, ಚೆನ್ನಾಗಿ ಅರಿದ್ಬಿಟ್ಟು ನೀರಿನಲ್ಲಾದರೆ ನೀರಿನಲ್ಲಿ, ಹಾಲಿನ ಜೊತೆಗಾದರೆ ಹಾಲಿನ ಜೊತೆಯಲ್ಲಿ ಬೆರೆಸ್ಬಿಟ್ಟು ಖಾಲಿ ಹೊಟ್ಟೆಯಲ್ಲಿ ಕೆಲವು ದಿನಗಳ ಕಾಲ ಸೇವನೆ ಮಾಡೋದ್ರಿಂದ ಮನಸ್ಸು ಸಮಚಿತ್ತಕ್ಕೆ ಬರುತ್ತೆ, ದೇಹದೊಳಗಡೆ ರಕ್ತದ ಸಂಚಾರ ಸರಿಯಾಗತ್ತೆ, ರಕ್ತ ಶುದ್ಧಿಗೂ ಕೂಡ ಕಾರಣವಾಗತ್ತೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿದ್ರೆ ಅದನ್ನು ಬ್ಯಾಲೆನ್ಸ್ ಮಾಡುವ ಕೆಲಸವನ್ನು ಏನು ಮಾಡುತ್ತೆ ಶಮಿ ವೃಕ್ಷದ ಎಲೆಗಳು. ಜೊತೆಯಲ್ಲಿ ನರದೌರ್ಬಲ್ಯ, ರಕ್ತದ ಸಂಚಾರ ಸರಿ ಆಗ್ತಾ ಇದೆ ಅಂದರೆ ನರಗಳು ತಾನಾಗೆ ದುರ್ಬಲವಾಗಿದ್ರೂ ಕೂಡ ಶಕ್ತಿಯುತವಾಗಿರುತ್ತೆ. ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಆಗ್ತಾ ಇದ್ದ ಹಾಗೆ ಎಲ್ಲ ದೇಹದ ಸಮಸ್ಯೆಗಳು ಗುಣ ಆಗಲಿಕ್ಕೆ ಈ ಶಮಿ ವೃಕ್ಷದ ಪತ್ರೆ ಎಲೆಗಳು ಕಾರಣವಾಗಿದೆ. ಇದನ್ನು ಆಗಾಗ ಬಳಕೆ ಮಾಡ್ಕೊಳ್ಬೋದು. ಸಹಜವಾಗಿ ಎಲ್ಲರೂ ಕೂಡ ಇದರ ಪಾನಕವನ್ನು ಮಾಡಿಬಿಟ್ಟು ಸೇವನೆ ಮಾಡೋದು ಬಹಳ ಉತ್ತಮ. ಒಂದು ಮುಷ್ಟಿ ಶಮಿ ಪತ್ರೆಯ ಎಲೆಗಳನ್ನು ತೆಗೆದುಕೊಂಡು ಬಂದು ನೀವು ಪಾನಕವನ್ನು ತಯಾರಿಸಿದರೆ ಅದನ್ನು 3 ಜನರು ಸೇವಿಸ್ಬೋದು. ಆಮೇಲೆ ಅತಿಯಾಗಿರುವಂತಹ ಅತಿಸಾರ, ಬೇದಿ ಆಗ್ತಾ ಇದ್ರೆ ಅದನ್ನು ಹೇಗೆ ತಡೆಯೋದು ನೋಡಿ. ಶಮಿ ವೃಕ್ಷದ ತೊಗಟೆಗಳನ್ನು ತೆಗೆದುಕೊಂಡು ಬಂದು ಅರೆದು ಬಿಟ್ಟು 2-3 ಚಮಚವನ್ನು ಮಜ್ಜಿಗೆಯಲ್ಲಿ ಬೆರೆಸಿ ಸೇವನೆ ಮಾಡಿದರೆ ಅತಿಸಾರ, ಬೇದಿ ಅನ್ನೋದು ತಕ್ಷಣ ನಿಲುಗಡೆಯನ್ನು ಕಾಣತ್ತೆ. ಇದು ಮತ್ತೊಂದು ವಿಶೇಷವಾಗಿರುವಂತಹ ಮನೆಯ ಮದ್ದು. ಅದರ ನಂತರ ಬಹಳಷ್ಟು ಜನರಿಗೆ ಚರ್ಮದ ಮೇಲೆ ಕಾಣಿಸುವಂತಹ ಕಿರಿಕಿರಿ ಮಾಡುವ ಕಜ್ಜಿ, ತುರಿ ಇಂತಹ ಚರ್ಮದ ವ್ಯಾಧಿಗಳಿಗೆ ಶಮಿ ವೃಕ್ಷದ ಪತ್ರೆಗಳನ್ನು ತೆಗೆದುಕೊಂಡು ಬಂದು ಅರೆದು ಬಾಹ್ಯ ಲೇಪನ ಮಾಡೋದು. ಜೊತೆಗೆ ಅದನ್ನು ತೆಗೆದುಕೊಂಡು ನಾವು ಸ್ನಾನ ಮಾಡುವ ನೀರಿನಲ್ಲಿ ಹಾಕಿ ಕಾಯಿಸಿ ಆ ನೀರನ್ನು ನಾವು ಸ್ನಾನ ಮಾಡಿದರೂ ಕೂಡ ತುರಿಕೆ, ದೇಹದ ದುರ್ಗಂಧ ಎಲ್ಲವೂ ಕೂಡ ಶಮನವಾಗಿ ಉತ್ತಮವಾಗಿರುವಂತಹ ದೇಹದ ಚರ್ಮಕಾಂತಿ ಮತ್ತು ಚರ್ಮದ ಆರೋಗ್ಯಕ್ಕೂ ಕೂಡ ಶಮಿ ವೃಕ್ಷದ ಎಲೆಗಳು ಕಾರಣವಾಗತ್ತೆ. ಇದನ್ನು ನೀವು ಬಳಕೆ ಮಾಡಿಕೊಳ್ಳಿ. ಇನ್ನೂ ವಿಶೇಷವಾಗಿರುವಂತಹ ಮನೆಯ ಮದ್ದು ಅಂತ ಹೇಳಿದ್ರೆ ಮೂಲವ್ಯಾಧಿ. ಮೂಲವ್ಯಾಧಿ ಸಮಸ್ಯೆ ಬಹಳಷ್ಟು ಕಾರಣಗಳಿಂದ ಮೂಲವ್ಯಾಧಿಯ ಸಮಸ್ಯೆ ಅನ್ನೋದು ಕಾಡಿಸ್ತಾ ಇದ್ರೆ ಆ ಒಂದು ಸಮಸ್ಯೆಗೆ ಶಮಿ ವೃಕ್ಷದ ತೊಗಟೆಗಳು ಕೂಡ ಉಪಶಮನವನ್ನ ನೀಡುವ ಕೆಲಸವನ್ನ ಮಾಡತ್ತೆ. ಹೇಗೆ ಅಂತ ಹೇಳಿದ್ರೆ ಸೇವಿಸುವ ಕ್ರಮ, ತೊಗಟೆಗಳನ್ನು ತೆಗೆದುಕೊಂಡು ಬಂದು ಒಣಗಿಸಿ ಚೂರ್ಣ ಮಾಡಿಟ್ಕೊಳ್ಬೇಕು. ಅದರ ಜೊತೆಗೆ ಮಾವಿನ ಮರದ ಹಣ್ಣಿನ ಒಳಭಾಗದಲ್ಲಿ ಇರುವಂತಹ ಬೀಜಗಳಿರತ್ತಲ್ಲ, ಅದನ್ನು ಕೂಡ ಸಂಗ್ರಹ ಮಾಡಿ ಪುಡಿ ಮಾಡಿಟ್ಕೊಳ್ಬೇಕು. ಎರಡನ್ನು ಒಂದೊಂದು ಚಮಚ ಸಮ ಪ್ರಮಾಣದಲ್ಲಿ ಬೆರೆಸಿ ಬೆಣ್ಣೆಯ ಜೊತೆಯಲ್ಲಿ ಕಲಸ್ಬಿಟ್ಟು ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದ್ರಿಂದ ಮೂಲವ್ಯಾಧಿ ಅನ್ನೋದು ನಿವಾರಣೆ ಆಗತ್ತೆ. 3ರಿಂದ 4 ದಿನಗಳ ಕಾಲ ಈ ರೀತಿಯಾಗಿ ನೀವು ಮನೆಮದ್ದನ್ನು ಬಳಸೋದ್ರಿಂದ ನಿಮ್ಮ ಮೂಲವ್ಯಾಧಿ ಅನ್ನೋದು ನಿವಾರಣೆ ಕಾಣತ್ತೆ. ಸ್ನೇಹಿತರೆ, ಇದರ ಜೊತೆಯಲ್ಲಿ ವಿಶೇಷವಾಗಿರುವಂತಹ ಮನೆಯ ಮದ್ದು ಇನ್ನೊಂದಿದೆ, ಅದು ಧಾತುಪುಷ್ಟಿ ಅಂತ ಹೇಳಿ. ಸಂಸ್ಕೃತದಲ್ಲಿ ಶಮಿ ವೃಕ್ಷವನ್ನ ದ್ವಿಜಪ್ರಿಯ ಅಂತ ಹೇಳ್ತಾರೆ. ದ್ವಿಜ ಪ್ರಿಯ ಅಂತ ಹೇಳ್ತಾರೆ. ಎಲ್ಲಿ ವಿದ್ಯಾರ್ಥಿಗಳಾಗಿರುವಂತಹ ಹದಿಹರೆಯದ ಪುರುಷ ಯುವಕರು ಯಾರಿರ್ತಾರೆ, ಅವರು ದೈಹಿಕ ಸಾಮರ್ಥ್ಯ ನಿಶಕ್ತಿಯನ್ನ ಹೊಂದುತ್ತಾ ಇದ್ರೆ ಅವರ ದೇಹವನ್ನ ಪುಷ್ಟಿದಾಯಕವಾಗಿ ಮಾಡಲಿಕ್ಕೆ ಕೂಡ ಶಮಿ ವೃಕ್ಷದ ಎಲೆಗಳನ್ನ ನಿಯಮಿತವಾಗಿ ಸೇವನೆ ಮಾಡೋದು. ಮುಂಜಾನೆ ಖಾಲಿ ಹೊಟ್ಟೆಯಲ್ಲಿ ಇದನ್ನ ಜೀರಿಗೆಯ ಜೊತೆಗೆ ಹಾಕಿ ಅರೆದು ಬಿಟ್ಟು ನೀರಿನ ಜೊತೆಗೆ ಅಥವಾ ಹಾಲಿನ ಜೊತೆಗೆ ಬೆಲ್ಲವನ್ನ ಬೆರೆಸ್ಬಿಟ್ಟು ಸೇವನೆ ಮಾಡೋದ್ರಿಂದ ಧಾತು ಪುಷ್ಟಿ ಆಗುತ್ತದೆ, ದೇಹ ಶಕ್ತಿವಂತವಾಗುತ್ತದೆ. ಸ್ತ್ರೀ ಮತ್ತೆ ಪುರುಷ ಇಬ್ಬರಿಗೂ ಕೂಡ ಇದು ಆರೋಗ್ಯಕಾರಿ ಧಾತು ಪುಷ್ಟಿಯನ್ನ ಮಾಡುವಂತಹ ಕೆಲಸವನ್ನ ಮಾಡುತ್ತದೆ. ಎಲ್ಲರೂ ಕೂಡ ಸೇವಿಸಿ ಸಂಪೂರ್ಣ ದೇಹದ ಆರೋಗ್ಯವನ್ನ ಕಾಪಾಡಿಕೊಳ್ಳಿಕ್ಕೆ ಇದು ಕಾರಣವಾಗಿದೆ. ಅದರ ಜೊತೆಯಲ್ಲಿ ಇನ್ನೂ ಒಂದು ವಿಶೇಷ ಮನೆಯ ಮದ್ದಿನ ಮಾಹಿತಿ ಇದೆ. ಏನು ಅಂತ ಹೇಳಿದ್ರೆ, ಗರ್ಭ ಸಡನ್ನಾಗಿ ಹೋಗ್ಬಿಡತ್ತೆ. ಸ್ನೇಹಿತರೆ, ಅನಿರೀಕ್ಷಿತ ಗರ್ಭಪಾತ ಆಗುವಂತಹ ಸಮಸ್ಯೆಯನ್ನ ಶಮಿ ವೃಕ್ಷದ ಹೂವುಗಳು ತಡೆಯುತ್ತೆ. ಹೇಗೆ ಇದನ್ನು ಸೇವಿಸೋದು ಅಂದರೆ, ಶಮಿ ವೃಕ್ಷದ ಹೂವುಗಳನ್ನು ಸಂಗ್ರಹ ಮಾಡಿಕೊಂಡು ಸಕ್ಕರೆಯ ಜೊತೆಗೆ ಮಿಶ್ರಣ ಮಾಡಿಕೊಂಡು ಅರೆದು ಸೇವಿಸೋದ್ರಿಂದ ಅನಿರೀಕ್ಷಿತವಾಗಿ ಯಾವ ಸ್ತ್ರೀಗೆ ಗರ್ಭಪಾತ ಆಗುತ್ತೋ ಅದನ್ನು ತಕ್ಷಣ ತಡೆ ಹಿಡಿಯಬಹುದು. ಆರೋಗ್ಯವಂತ ಶಿಶು ಜನನವಾಗಲಿಕ್ಕೂ ಕೂಡ ಇದು ಕಾರಣವಾಗಿದೆ. ಸ್ನೇಹಿತರೆ, ಯಾರಿಗೆಲ್ಲ ಹಲ್ಲುಗಳ ಸೆಳೆತ, ಜುಮು ಜುಮು ಅನ್ನೋದು, ತಣ್ಣಗಿರೋದು ಬಿಸಿ ಇರೋದು ಕುಡಿದಾಗ ಸುಳ್ಳು ಎನ್ನುವಂತಹ ಹಲ್ಲುಗಳ ನೋವು ಏನಾದರೂ ಕಾಣಿಸ್ಕೊಳ್ತಾ ಇದ್ರೆ ಅದಕ್ಕೆ ಶಮಿ ವೃಕ್ಷದ ಎಲೆಗಳು, ತೊಗಟೆ ಮತ್ತು ಈ ಶುಂಠಿ ಈ ಮೂರನ್ನು ಹಾಕಿ ಕಷಾಯವನ್ನು ಮಾಡಿ ಬಾಯಿ ಒಳಗಡೆ ಹಾಕಿಬಿಟ್ಟು ಮುಕ್ಕಳಿಸೋದು. ಮುಕ್ಕಳಿಸುವುದರಿಂದ ಹಲ್ಲುಗಳ ಸುಳು ಸುಳು ಎನ್ನುವಂತಹ ನೋವಿನಿಂದ ನಿಮಗೆ ತಕ್ಷಣ ಪರಿಹಾರ ಸಿಗತ್ತೆ ಮತ್ತು ಯಾವತ್ತೂ ಕೂಡ ಆ ರೀತಿ ಸೆಳೆತ ನಿಮಗೆ ಕಾಣಿಸ್ಕೊಳ್ಳೋದಿಲ್ಲ. ಇಷ್ಟು ಅದ್ಭುತ ಮನೆ ಮದ್ದಿನ ಆಗರವಾಗಿರುವಂತಹ ಶಮಿ ವೃಕ್ಷ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಕಣ್ಮರೆ ಆಗ್ತಾ ಇದೆ. ಸ್ನೇಹಿತರೆ, ನಿಮ್ಮ ಮನೆಯ ಕೈತೋಟದಲ್ಲಿ ಇವುಗಳನ್ನು ಬೆಳೆಸಿ, ಉಳಿಸಿ ಮತ್ತು ಆರೋಗ್ಯದ ಸಂಬಂಧಿಸಿದ ಮನೆಮದ್ದುಗಳನ್ನು ಮಾಡಿಕೊಂಡು ನಿಮ್ಮ ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಳಿ ಅಂತ ಹೇಳ್ತಾ ಈ ಮನೆಮದ್ದಿನ ಮಾಹಿತಿಯನ್ನು ಇಂದು ಮುಗಿಸ್ತಾ ಇದ್ದೇನೆ. ಇನ್ನೂ ಹೊಸ ವಿಶೇಷ ಮನೆಮದ್ದಿನ ಮಾಹಿತಿಗಳ ಜೊತೆಗೆ ನಿಮ್ಮೊಡನೆ ಬಂದು ಕುಳಿತುಕೊಳ್ತಾನೆ. ಅಲ್ಲಿಯ ತನಕ ನಿಮಗೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.